ತಮಿಳುನಾಡಿನ ತಿರುಚನಾಪಳ್ಳಿಯ ಭಾರತೀದಾಸರ್ ವಿಶ್ವವಿದ್ಯಾಲಯದ ಘಟಿಕೋತ್ಸವ ಸಮಾರಂಭದಲ್ಲಿಂದು ಪ್ರತಿಭಾನ್ವಿತ ಪದವೀಧರರಿಗೆ ಪ್ರಧಾನಿ narendra modi ಅವರು ಪ್ರಮಾಣಪತ್ರ, ಪದಕ ಪ್ರದಾನ ಮಾಡಿದರು. ರಾಜ್ಯಪಾಲ ಆರ್ಎನ್ ರವಿ, ಮುಖ್ಯಮಂತ್ರಿ ಸ್ಟಾಲಿನ್, ಕುಲಪತಿ ಡಾ ಎಂ ಸೆಲ್ವಂ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ದರು.
Professor M. Please. K R Hanumanthan Medal for M A History, University Gold Medal, B S c Geo Vidya.
ಬಳಿಕ ಘಟಿಕೋತ್ಸವದಲ್ಲಿ ಪ್ರಧಾನಿ, ಶಿಕ್ಷಣ ಎಂದರೆ ಕೇವಲ ಮಾಹಿತಿ ಸಂಗ್ರಹಣೆಯಲ್ಲ, ಬದಲಿಗೆ ರಾಷ್ಟ್ರ ಮತ್ತು ಸಮಾಜದ ಸಮಗ್ರತೆ, ಅಭಿವೃದ್ಧಿ ಹಾಗೂ ಸಾಮರಸ್ಯಕ್ಕೆ ಕೊಡುಗೆ ನೀಡುವುದಾಗಿದೆ.
Has a vibrant coastline. So you would be happy to know that the total cargo handling capacity of major ports in India has doubled since twenty fourteen.
ಈ ನಿಟ್ಟಿನಲ್ಲಿ ಯುವಜನರು ರಾಷ್ಟ್ರ ಮತ್ತು ಸಮಾಜಕ್ಕೆ ಮಹತ್ವದ ಕೊಡುಗೆ ನೀಡಬೇಕು ಎಂದರು.
The speed of road and highway construction in the country has almost doubled in the last ten years.
ಎರಡು ಸಾವಿರದ ನಲವತ್ತೇಳರ ಸ್ವಾತಂತ್ರ್ಯ ಶತಮಾನೋತ್ಸವದ ವೇಳೆಗೆ ಭಾರತ ಎಲ್ಲ ವಲಯಗಳಲ್ಲಿ ಅಭಿವೃದ್ಧಿ ಸಾಧಿಸುವ ಗುರಿ ಹಾಕಿಕೊಳ್ಳಲಾಗಿದ್ದು, ಈ ನಿಟ್ಟಿನಲ್ಲಿ ಯುವಜನರು ತಮ್ಮ ಜವಾಬ್ದಾರಿ ಅರಿಯಬೇಕು.
The number of registered startups in the country has grown to almost one lakh.
ವಿಜ್ಞಾನ, ತಂತ್ರಜ್ಞಾನಗಳು ರೈತರ ಹಾಗೂ ಕುಶಲಕರ್ಮಿಗಳ ಅಭಿವೃದ್ಧಿಗೆ ನೆರವಾಗಬೇಕು. ಶ್ರಮಜೀವಿಗಳ ಆದಾಯ ಹೆಚ್ಚಿಸುವಂತಿರಬೇಕು.
This was less than one hundred in twenty fourteen.
ಮಾನವಿಕ ಶಾಸ್ತ್ರ ಹಾಗೂ ಭಾಷಾ ವಿಷಯಗಳ ಕಲಿಕೆ ದೇಶದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಜ್ವಲಗೊಳಿಸುವಂತಿರಬೇಕು ಎಂದರು.
India has also sealed a number of trade deals with important economies.
ಕಳೆದ ಹತ್ತು ವರ್ಷಗಳಲ್ಲಿ ದೇಶ ಎಲ್ಲ ವಲಯಗಳಲ್ಲಿ ಅಭಿವೃದ್ಧಿ ಸಾಧಿಸುತ್ತಿದ್ದು, ದೇಶದ ವಿಮಾನ ನಿಲ್ದಾಣಗಳ ಸಂಖ್ಯೆ ದ್ವಿಗುಣಗೊಂಡಿದೆ.
These deals will open up new markets for our goods and services.
ಬಂದರುಗಳಲ್ಲಿ ಸರಕು ನಿರ್ವಹಣೆ ಪ್ರಮಾಣ ಹಾಗೂ ಹೆದ್ದಾರಿಗಳ ನಿರ್ಮಾಣ ಕೂಡ ಎರಡು ಪಟ್ಟು ಹೆಚ್ಚಾಗಿದೆ.
They also create countless new opportunities for our youth.
ಪ್ರಸ್ತುತ ಭಾರತ ಜಾಗತಿಕವಾಗಿ ಆರ್ಥಿಕ ಪ್ರಗತಿ ಹೊಂದುತ್ತಿದ್ದು, ಇದೇ ವೇಳೆ ನಮ್ಮ ವಿಶ್ವವಿದ್ಯಾಲಯಗಳು ಜಾಗತಿಕ ಶ್ರೇಯಾಂಕದಲ್ಲಿ ಸ್ಥಾನ ಪಡೆಯುತ್ತಿವೆ.
Whether it is strengthening institutions like the G twenty, fighting climate change, or playing a bigger role in the global supply chain, India is being welcomed as a part of every global solution.
ಸಂಗೀತಗಾರರು, ಕಲಾವಿದರು, ಕ್ರೀಡಾಪಟುಗಳು ಸೇರಿದಂತೆ ಎಲ್ಲ ವಲಯಗಳ ಪ್ರತಿಭಾನ್ವಿತರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಗೌರವ ಹೆಚ್ಚಿಸುತ್ತಿದ್ದಾರೆ. ಇಂತಹ ಸುಸಂದರ್ಭದಲ್ಲಿ ಪದವೀಧರರಾಗುತ್ತಿರುವ ಯುವಜನರ ಕೊಡುಗೆ ಮಹತ್ವದ್ದಾಗಿದೆ ಎಂದು ಪ್ರಧಾನಿ ತಿಳಿಸಿದರು.
In many ways, due to the local and global factors, this is the best time to be young in India. Make the most of this time to make our country to new heights. Hey Manav Kudumbame, some of you may be thinking that today is the end of university life for you. That may be true, but it is not the end of learning. You will not be taught by your professors anymore, but life will become your teacher.